ಗೊತ್ತಾಗೋದಿಲ್ಲ, ಕೇಳೋದಿಲ್ಲ ಎತ್ತುಗಳವ. ಹಂಗ ನೀನ್ ಬೆದರಿದ್ದು ಒಂಜರ ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದಿದ್ರು, ಸಂಧಾನಕ್ಕೆ ಬಂದಿದ್ರು. ಅವ್ರೇನ್ ನಾವೇನ್ ತಿಳ್ಕೊಂಡಿದ್ದೀವಿ, ಅವ್ರೇನ್ರಿ ಬಹಳ ಆದ್ರೆ 3350 ರೂಪಾಯಿ ಏನ್ರಿ ಕೊಡಬಹುದು ಅನ್ನೋ ಆಸೆ ಇಟ್ಕೊಂಡಿದೀವಿ ನಾವು ನಿನ್ನೆ. ಅಂದ್ರೆ ಅಲೌನ್ಸ್ ಮಾಡಬಹುದು ಅವ್ರ. ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದಂದ್ರೆ, ಎಚ್ ಕೆ ಪಾಟೀಲ್ ಸಾಹೇಬ್ರು ಅಂದ್ರೆ ಬಹಳ ದೊಡ್ಡ ಹಿರಿಯ ರಾಜಕಾರಣಿ, ಹಿರಿಯ ಮುತ್ಸದಿ ಅಗ್ರಿಕಲ್ಚರ್ ಇದನ್ನ ಐತ್ರ ಅವ್ರದ್ದು. ಅಂದ್ರೆ ಒಂದು ದೊಡ್ಡ ವಿಜ್ಞಾನ ಸಂಸ್ಥೆಗಳನ್ನ ನಡೆಸಿದಂತವ್ರು, ಮತ್ತ ಹಿಂದ ಅನೇಕ ಇಲಾಖೆಗಳನ್ನ ನಿಭಾಯಿಸಿದಂತವ್ರು. ಹಿಂದ ಒಂದ್ಸಲ ಅವರು ನೀರಾವರಿ ಮಂತ್ರಿ ಇದ್ದಾಗ ಈ ನೀರು ಬಳಕೆದಾರ ಸಂಘಗಳನ್ನ ಮಾಡಿ ಈ ರೈತರಿಗೆ ಬಹಳ ಅನುಕೂಲ ಮಾಡಿದವರು ಅವ್ರು. ಯಾರ ಬಗ್ಗೆ ನಾವು ಹೊಗಳಂಗಿಲ್ಲ, ಆದ್ರೆ ಮಾಡಿದವ್ರು ಮಾಡಿದಾರ ಅನ್ಬೇಕು ಇವತ್ತಿನ ದಿವಸದೊಳಗ. ಅಂತ ಮನುಷ್ಯರು ನೀನು ಇವರು ಸಂಧಾನಕ್ಕೆ ರೈತರು ಏನ್ ಮಾಡಿದ್ವು, ವಾಡಿ ಎಲ್ಲ ಮೇವಿನ ಯಾರು ಕೊಟ್ಟು, ಈ ಕಬ್ಬು ಏನು ಉಳಿದಿಲ್ಲ ಇದನ್ನ ಫ್ಯಾಕ್ಟ್ರಿ ಅವ್ರಿಗೆ ಕೊಟ್ಟು, ಹೌದಲ್ಲ? ಫ್ಯಾಕ್ಟ್ರಿ ಅವ್ರು ಕೊಟ್ಟದ ರೊಕ್ಕ ಗೊಬ್ಬರ ಅಂಗಡಿಯವ್ರಿಗೆ, ಈ ಕೂಲಿಕಾರಿಗೆ ಕೊಟ್ಟು ನಾವೇನ್ ಮಾಡ್ತೀವಿ? ಕ್ವಾಡಿ ಬರ್ತಿಲ್ಲ, ಕ್ವಾಡಿ ಕ್ವಾಡಿ ನಂಬದಿಲ್ಲ. ಏ ಕ್ವಾಡಿ ಲಾಭ ಆಗ್ತೈತಿ, ಏನ್ ಒಂದ್ ಸಾಲ ಬಿಟ್ಟು ಒಂದ್ ಸಾಲ ರೌಂಡಿ ಸರ್ತದ, ನಾಲ್ಕು ನೀರ್ ಹಾಸಿರ ಆಗ್ತೈತಿ ಅಂತೇಳಿ ಆಸೆ ಇಟ್ಕೊಂಡಿದ್ವಿ ನಾವು. ಕ್ವಾಡಿಯಾಗ ಲಾಭ ಆಗ್ತೈತಿಲ್ಲ, ಎಲ್ಲರಿಗೂ ಗೊತ್ತೈತಿ, ಎಲ್ಲರಿಗೂ ಲಾವಣಿ ಮಾಡಿದ ಖರ್ಚು ಹೆಚ್ಚಾಗಿರ್ತೈತಿ, ಕ್ವಾಡಿಯಾಗ ಲಾಭ ಆಗ್ತೈತಿ ಅಂತ ತಿಳ್ಕೊಂಡಿದೀವಿ. ಆದ್ರ ಲಕ್ಷ ಕೊಟ್ಟು ಕೇಳ್ರಿ, ಕ್ವಾಡಿಯಾಗ ದೊಡ್ಡ ಹುಳ ಬೆನ್ನೈತಿ, ದೊಡ್ಡ ಹುಳ ಕ್ವಾಡಿಯಾಗ ಇಲ್ಲ. 3 ವರ್ಷ, 4 ವರ್ಷ, 5 ವರ್ಷ ಕ್ವಾಡಿ ಕಾಯ್ತಿದ್ರು ನಮ್ಮ ಹಿರಿಯರು.